ಪ್ರಿಯ ಸ್ನೇಹಿತರೆ, ಒಂದು ಅದ್ಭುತ ಸಾಲಿದೆ, ಗೆದ್ದವನ ಆರಂಭ ಬಿದ್ದವನಿಗೆ ಆದರ್ಶ. ಪ್ರಿಯ ಸ್ನೇಹಿತರೆ, ಜೀವನದಲ್ಲಿ ನೀವು ಗೆಲ್ಬೇಕಾ, ನೀವು ಸಾಧಿಸ್ಬೇಕಾ, ಏನಾದ್ರೂ ಸಂಪಾದಿಸ್ಬೇಕಾ? ಪ್ರತಿ ಗೆಲುವು ಕೇಳುವುದಾದ್ರೂ ಏನು, ಪ್ರತಿ ಯಶಸ್ಸು ಬಯಸುವುದಾದ್ರೂ ಏನು? ಪ್ರಿಯ ಸ್ನೇಹಿತರೆ, ಪ್ರತಿ ಗೆಲುವು ಒಂದು ಅದ್ಭುತ ಆರಂಭ ಕೇಳುತ್ತೆ, ಪ್ರತಿ ಒಂದು ಸ್ಟೋರಿ ಒಂದು ಸ್ಟಾರ್ಟ್ ಕೇಳುತ್ತೆ. My dear friends, ಇವತ್ತು ಒಬ್ಬ ವ್ಯಕ್ತಿ ಎಲ್ಲಿಗೆ ಹೋಗಿ ತಲುಪಿದಾನೆ ಅನ್ನೋದಕ್ಕಿಂತ ಆತ ಎಲ್ಲಿಂದ ಆರಂಭಿಸಿದಾನೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗುತ್ತೆ. ನೀವು ಜೀವನದಲ್ಲಿ ಸಾಧಿಸ್ಬೇಕಾದ್ರೆ, ನೀವು ಜೀವನದಲ್ಲಿ ಗೆಲುವನ್ನು ಪಡ್ಕೊಳ್ಬೇಕಾದ್ರೆ, ನೀವು ಜೀವನದಲ್ಲಿ ಏನಾದ್ರೂ ಸಂಪಾದಿಸ್ಬೇಕಾದ್ರೆ ಇವತ್ತೇ ಈ ಕ್ಷಣವೇ ಯಾವ ಪರಿಸ್ಥಿತಿಯಲ್ಲಿದ್ದೀರೋ ಅದೇ ಪರಿಸ್ಥಿತಿಯಲ್ಲಿಂದ, ಕಷ್ಟದಲ್ಲಿದ್ದೀರೋ, ಸುಖದಲ್ಲಿದ್ದೀರೋ, ಬಡತನದಲ್ಲಿದ್ದೀರೋ, ಶ್ರೀಮಂತಿಕೆಯಲ್ಲಿದ್ದೀರೋ, ಯಾವ ಪರಿಸ್ಥಿತಿಯಲ್ಲಿದ್ದೀರೋ ಅದೇ ಪರಿಸ್ಥಿತಿಯಲ್ಲಿಂದನೇ ಇವತ್ತೇ ಈ ಕ್ಷಣವೇ ಏನಾದ್ರೂ ಒಂದು ಹೊಸತನದ ಆರಂಭ ಮಾಡಿ. ಆ ಹೊಸತನದ ಆರಂಭ ಯಾವಾಗ ಆದರ್ಶವಾಗಿ ಒಂದು ಸಾಧನೆಯಾಗಿ ಮಾರ್ಪಡುತ್ತೆ ಅಂತಕ್ಕಂಥದ್ದು ಯಾವನು ಊಹಿಸ್ಲಿಕ್ಕೂ ಸಾಧ್ಯವಿಲ್ಲ. My dear friends, ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿಯೊಂದು ಸ್ಟೋರಿ ಒಂದು ಅಂತ್ಯ ಕಾಣದೇ ಇರಬಹುದು. ಆದ್ರೆ ಯಾವುದೇ ಒಬ್ಬ ವ್ಯಕ್ತಿ, ಯಾವುದೇ ಒಂದು ಸ್ಟೋರಿ ಒಂದು ಆರಂಭ ಪಡ್ಕೊಂಡೇ ಇರದೇ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಯಾವ ಕ್ಷಣ ಯಾವ ಆರಂಭ ಮಾಡಬೇಕು ಅಂತ ಅರ್ಥಕೊಂಡವನೇ ಒಬ್ಬ ಆದರ್ಶ ವ್ಯಕ್ತಿಯಾಗಿ ಬೆಳೀಲಿಕ್ಕೆ ಸಾಧ್ಯ. ಸ್ನೇಹಿತರೆ, ಕೊನೆಯ ಒಂದು ಮಾತಿನ ಮೂಲಕ ಇವತ್ತಿನ ಸಂಚಿಕೆಯನ್ನು ನಾನು ಮುಗಿಸಕ್ ಹೋಗ್ತಿದ್ದೇನೆ. ಪ್ರತಿಯೊಂದು ಆರಂಭದ ಹಿಂದೆ ಒಂದು ಹೊಸತನ ಅಡಗಿರುತ್ತೆ, ಪ್ರತಿಯೊಂದು ಹೊಸತನದ ಹಿಂದೆ ಒಂದು ಇತಿಹಾಸ ಅಡಗಿರುತ್ತೆ.